ನಾವಿವತ್ತು ನಾರಾಯಣಪುರ ಚೆಕ್ ಡ್ಯಾಮ್ ಹತ್ರ ಇದ್ದೇವೆ. ಇದು ತಮಗೆಲ್ರಿಗೂ ತಿಳಿದಿರುವ ಹಾಗೆ ನಮ್ಮ ತಾಲೂಕಿನಲ್ಲಿ ಅಥವಾ ಪ್ರಾಯಶಃ ನಮ್ಮ ಜಿಲ್ಲೆಯಲ್ಲೇ ಅಂತ ಹೇಳ್ಬೋದು, ಅತಿ ದೊಡ್ಡ ಚೆಕ್ ಡ್ಯಾಮ್ ಅಂದರೆ ತಪ್ಪ ತಪ್ಪಾಗಲಾರ್ದು. ಈ ಹಿಂದೆ ಇಲ್ಲಿ ಸಾಕಷ್ಟು ಸ್ಯಾಂಡ್ ಮೈನಿಂಗ್ ಆಗಿ ಇದು ಎಲ್ಲ ಗುಂಡಿ ಬಿದ್ದಂಥ ಒಂದು ಪ್ರಸಂಗ ಇಲ್ಲಿ ಜನಗಳು ಜ್ಞಾಪಿಸ್ಕೊಳ್ತಾ ಇದ್ರು. ಆ ಇಲ್ಲಿ ನೀರು ಯಾವುದೇ ಕಾರಣಕ್ಕೂ ನಿಲ್ತಿರಲಿಲ್ಲ, ಹಾಗೆ ಹರಿದು ಹೋಗ್ತಾ ಇತ್ತು. ಮತ್ತು ಇಲ್ಲಿ ತುಂಬಿದಂಥ ಸಂದರ್ಭದಲ್ಲಿ ಓಡಾಡೋದಕ್ಕೆ ಜಾಗ ಇರ್ತಿರ್ಲಿಲ್ಲ. ಆದ್ದರಿಂದ ಈಗ ವಿಶಾಲವಾದಂಥ ಒಂದು ರಸ್ತೆ ಮಾರ್ಗವಾಗಿ ಮತ್ತು ಒಂದು ಚೆಕ್ ಡ್ಯಾಮ್ ನಿರ್ಮಾಣ ಆಗಿದೆ. ಈ ಸರಿಸುಮಾರು ನಾಲ್ಕೈದು ವರ್ಷಗಳಿಂದ ಇದು ತುಂಬಿ ಇಲ್ಲಿ ಹರಿತಾ ಇದೆ. ಇದು ಈ ಇಪ್ಪತ್ತಡಿಗಿಂತನೂ ಜಾಸ್ತಿ ಇದರ ಆಳ ಇರೋದ್ರಿಂದ ಎರಡು ಕಿಲೋಮೀಟ್ರ್ ದೂರ ನೀರು ನಿಲ್ಲೋದ್ರಿಂದ ಅದ್ರ ಬ ನೀರಿನ ಪ್ರಮಾಣ ನೀವು ಊಹೆನೂ ಮಾಡೋಕ್ಕಾಗಲ್ಲ. ಅಷ್ಟು ಸೀಪೇಜು ಈ ಈ ಭಾಗದಲ್ಲಿ ಆಗುತ್ತೆ. ರೈತಾಪಿ ವರ್ಗಕ್ಕೆ ಅನುಕೂಲ ಆಗುತ್ತೆ, ಮತ್ತು ಕೃಷಿ ಮತ್ತೊಂದು ಕಾರ್ಯಗಳಿಗೆ ಅನುಕೂಲ ಆಗುವಂಥ ಈ ಒಂದು ಮಹಾ ಏನು ದೂರದೃಷ್ಟಿ ಇಟ್ಕೊಂಡು ನಮ್ಮ ದೂರದೃಷ್ಟಿ ಇಟ್ಕೊಂಡು ನಮ್ಮ ಭಗೀರಥರು ನಮ್ಮ ಸನ್ಮಾನ್ಯ ಜಯಚಂದ್ರ ಅವ್ರು ಮಾಡಿದಂಥ ಯೋಜನೆಯನ್ನು ಇವತ್ತು ತುಂಬಿರೋದ್ರಿಂದ ಇವತ್ತು ನೋಡೋದಕ್ಕೆ ಇವತ್ತಿನ ನಾವು ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದೇವೆ. ಈ ಹಾಗೆಯೇ ಇಲ್ಲಿ ಇಲ್ಲಿ ಸ್ಥಳೀಯರನ್ನ ಮಾತಾಡಿಸಿ ಹೋಗೋಣ ಅಂತ ಬಂದಿದ್ದೇವೆ. ಅತ್ಯಂತ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸಿ ನಮಸ್ಕಾರ.
ಸರ್, ಎಲ್ಲ ಒಂದು ಕಡೆ ಒಂದು ಖಾಸಗಿ ವಾಹಿನಿಯಲ್ಲಿ ಜಯಚಂದ್ರ ಅವ್ರು ಹೇಳಿದ್ರುಂಟು, ಯಾವ ರೀತಿ ಅಂದರೆ ಹೇಮಾವತಿ ನೀರು ಶಿರಾ ಕರ್ಲಿಲ್ಲ ಅಂದರೆ ನಾನು ಇರ್ತಾ ಇರಲಿಲ್ಲ, ನಾನು ಕಾಣೆ ಆಗ್ಬಿಡ್ತಿದ್ದೆ ಅನ್ನೋ ಮಾತು ಹೇಳಿದ್ರು. ಎಷ್ಟು ಸತ್ಯ ಸರ್ ಅದು?
ಅದು ಸತ್ಯನೇ. ಯಾಕೆ ಅಂತಂದರೆ ಈ ಅದು ಈಗ ನೋಡಿ, ಈ ಹೇಳಿಕೆಗಳು ಕೊಡೋದು ಕ್ಷಣಿಕವಾಗಿ ಎಲ್ಲ ಎಲ್ಲ ಥರ ಭರವಸೆಗಳನ್ನು ಕೊಡ್ತಾರೆ, ಆಮೇಲೆ ಹೊರ್ಟೋಗ್ಬಿಡ್ತಾರೆ. ರಾಜಕಾರಣಿಗಳ ಪ್ರವೃತ್ತಿನೇ ಅಷ್ಟು ಅಂತೇಳಿ ಜನ ಮಾತನಾಡ್ತಾರೆ. ಆದರೆ ಇವರು ನಾವು ಯಾವತ್ತೂ ರಾಜಕಾರಣಿ ಅಂತ ಅಂದ್ಕೊಂಡಿಲ್ಲ, ರಾಜಕಾರಣ ಮಾಡಿಲ್ಲ, ಸೇವೆನೇ ಮಾಡ್ಕೊಂಡು ಬಂದಿದ್ದಾರೆ. ಅದು ಈ ನಮ್ಮ ತಾಲೂಕಿಗೆ ಇಂಥ ಮ ಒಂದು ಮಹತ್ತರವಾದಂಥ ಸೇವೆಗಳನ್ನು ಮಾಡಿದಂಥ ನಮ್ಮ ನಾಯಕರು, ನಮ್ಮ ಸೇವ ಸೇವಕರು ಅಂತಲೇ ಹೇಳಿದರೆ ಬ ಭಗೀರಥರು ಅಂತ ನಾವೇನು ಬಿರುದು ಕೊಟ್ಟಿದ್ದೀವಿ, ಅವರು ಮಾಡಿರೋದ್ರಿಂದಲೇ ಇವತ್ತು ನಾವು ಅವರ ಅವರ ಸೇವೆಗಳನ್ನು ನಾವು ಸ್ಮ ಸ್ಮರಿಸ್ಬೋದು. ಇದು ಒಂದೆರಡು ದಿನಗಳ ಇದಲ್ಲ, ಇದು ಐವತ್ತು ವರ್ಷಗಳ ತಪಸ್ಸು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಇಂದು ಗೌಡಗೆರೆ ಹೋಬಳಿಯ ಒಂದು ಏನು ನಾರಾಯಣಪುರ ಚೆಕ್ ಡ್ಯಾಮ್ಗೆ ನಮ್ಮ ನಾಯಕರಾದ ಸಂಜಯ್ ಜಯಚಂದ್ರ ಸಾಹೇಬ್ರ ಅವರ ಜೊತೆಗೂಡಿ ನಮ್ಮೆಲ್ಲ ಸ್ನೇಹಿತರು ಈ ಭಾಗದ ರೈತರ ಜೊತೆಗೂಡಿ ಒಂದು ಚೆಕ್ ಡ್ಯಾಮ್ ವೀಕ್ಷಣೆ ಮಾಡಬೇಕು ಅಂತೇಳಿ ಇಲ್ಲಿ ಆಗಮಿಸಿದ್ವಿ. ಇದು ನೋಡಿದರೆ ಭಾಳ ಖುಷಿ ಆಗುತ್ತೆ. ಏಕೆಂದರೆ ಇನ್ನೂರ ಅರವತ್ತೈದು ಕಿಲೋಮೀಟ್ರ್ ಹೇಮಾವತಿ ನೀರನ್ನ ಇಲ್ಲಿಗೆ ತಂದಿದ್ದು ಈ ನಾಡಿನ, ಈ ಭಾಗದ ಬರದ ನಾಡಿನ ಭಗೀರಥ ಶ್ರೀಯುತ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರು. ಅವರು ಅವತ್ತು ಒಂದು ದೂರದೃಷ್ಟಿ ಚಿಂತನೆ ಮಾಡಲಿಲ್ಲ ಅಂದಿದ್ರೆ ಇವತ್ತು ನಾವು ಬಡು ಭೂಮಿಯವರು ಬಡು ಭೂಮಿಯಾಗೇ ಇರ್ತಿದ್ವಿ, ಮತ್ತು ಸೀಮೆಜಲ್ಲಿ ನೋಡಬೇಕಾಗಿತ್ತು. ಆ ಪರಿಸ್ಥಿತಿ ಹಂಗೆ ಇರ್ತಿತ್ತು, ಹಂಗೆ ಇತ್ತು. ಅವರ ಒಂದು ದೂರದೃಷ್ಟಿಯಿಂದ ಇವತ್ತು ಹಲವಾರು ಚೆಕ್ ಡ್ಯಾಮ್ಗಳು ನಿರ್ಮಾಣ ಆಗಿದೆ. ಆಮೇಲೆ ಅಲ್ಲೇ ನೀರು ನೀರು ಬಿಟ್ಟಿದ್ದಾರೆ ಎಲ್ಲ ಚೆಕ್ ಡ್ಯಾಮ್ಗಳಿಗೂ. ಅದರಿಂದ ಒಳ್ಳೆಯ ರೈತರಿಗೆ ಒಂದು ಮೊಗದಲ್ಲಿ ಒಂದು ಮ ಗಿಡ ಮರಗಳು ಬೆಳೆಸೋಕ್ಕೆ, ಒಂದು ತೋಟ ತೊಟ್ಟಿಗೆಗಳು ಬೆಳೆಸೋಕ್ಕೆ ಭಾಳ ಅನುಕೂಲ ಆಗಿದೆ. ಹಾಗೆಯೇ ಅವರು ಈಗ ತ್ರಿವೇಣಿ ಸಂಗಮ ಮಾಡಬೇಕು ಅಂತ ಒಂದು ಪಣ ತೊಟ್ಟಿದ್ದಾರೆ. ತ್ರಿವೇಣಿ ಸಂಗಮನೂ ಮಾಡ್ತಾರೆ. ಅಪ್ಪರ್ ಭದ್ರಾ, ಎತ್ತಿನಹೊಳೆ, ಹೇಮಾವತಿ ಮೂರು ನೀರು ಶಿರಾಗ್ ನಾನು ತಂದೆ ತತ್ತೀನಿ ಅಂದ್ಬಿಟ್ಟು ಒಂದು ಶಪಥ ಮಾಡಿದ್ದಾರೆ. ಅವರು ತರೋದ್ರಲ್ಲಿ ಡೌಟೇ ಇಲ್ಲ. ಇನ್ನೊಂದು ಆರು ತಿಂಗಳು ಅಷ್ಟರೊಳಗೆ ಅದು ಎಲ್ಲನೂ ಕ್ಲಿಯರ್ ಆಗುತ್ತೆ. ಆ ತ್ರಿವೇಣಿ ಸಂಗಮ ಮಾಡ್ತಾರೆ. ತ್ರಿವೇಣಿ ಸಂಗಮದ ಹರಿಕಾರ ಎಂದರು ನಮ್ಮ ಜಯಚಂದ್ರ ಸಾಹೇಬನ್ನು ತಪ್ಪಾಗಲಾರ್ದು. ಅವ್ರು ಯಾಕೆಂದರೆ ಯಾವುದೇ ವಿಚಾರನೂ ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ. ನೀರು, ರೈತರು, ಬಡವರು ಇಷ್ಟೇ ಅವರ ಒಂದು ಅಜೆಂಡಾ. ಏಕೆಂದರೆ ಅವರು ಈ ಥರ ಯೋಚನೆ ಮಾಡಿ ನೀರು ತರಲಿಲ್ಲ ಅಂದ್ರೆ ನಾವು ಇವತ್ತು ಎಲ್ಲಿ ವಲಸೆ ಹೋಗ್ಬೇಕಾಗೈತೆ ಎಲ್ಲ ಬೆಂಗಳೂರಿಗೆ ಕೆಲಸ ಹರಿಸಿ. ಇವತ್ತು ಇಂಡಸ್ಟ್ರೀಸ್ ತಂದಿರ್ಬೋದು, ಈ ನೀರು ತಂದಿರ್ಬೋದು, ಹಾಗೆ ಈ ತಾಲ್ಲೂಕಿನ ಅಭಿವೃದ್ಧಿಯತ್ತ ಒಂದು ಕೊಂಡೊಯ್ತಿರೋದು ನೋಡಿದರೆ ನಿಜವಾಗೂ ಮುಂದೆ ಯಾರು ಮಾಡ್ತಾರೋ ಇಲ್ಲೋ ಅನ್ನೋದು ಒಂದು ಇದು ಡೌಟ್ ಶುರು ಶುರುವಾಗಿದೆ ನಮಗೆಲ್ಲ. ಏಕೆಂದರೆ ಅವರ ಚಿಂತನೆಗಳು, ಅವರ ಒಂದು ಕ ಉದ್ದೇಶಗಳು ನೋಡ್ತಾ ಇದ್ದರೆ ನಿಜವಾಗಿ ಯಾರು ಮುಂದೆ ಯಾರಾದರೂ ಮಾಡ್ತಾರೋ ಹೆಂಗಪ್ಪ ಅಂತ. ಏನಾದರೂ ಅಕಸ್ಮಾತ್ ಭವಿಷ್ಯದಲ್ಲಿ ನಮ್ಮ ಸಂಜಯ್ ಜಯಚಂದ್ರ ಸಾಹೇಬ್ರು ಏನಾದರೂ ಅವರು ಆದರೆ ಅವರ ತಂದೆಯವರ ಮಾರ್ಗದರ್ಶನದಲ್ಲಿ ಇನ್ನೂ ಇನ್ನೊಂದು ಯಾವ್ದನ ಒಂದು ಎತ್ತಿನ ಹೊಳೆ ಜೊತೆಗೆ ನಮ್ಮ ಏನು ಮೇಕೆದಾಟದ ಆ ಯೋಜನೆ ಅದನ್ನು ಇಲ್ಲಿಗೆ ತತ್ತಾರೆ ಎಂಬ ಒಂದು ಭರವಸೆ ಇದೆ. ಬಟ್ ಅವರಾದರೆ ಮಾತ್ರ ಇದು ಸಾಧ್ಯ, ಇಲ್ಲ ಅಂದ್ರೆ ಆಗಲ್ಲ ಅಂತ ನಾನು ಈ ಟೈಮಲ್ಲಿ ಬ ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಮುಂದೆ ಅವ್ರಿಗೂ ಒಳ್ಳೆಯದಾಗಲಿ ಭವಿಷ್ಯದಲ್ಲಿ. ಹಾಗೆ ನಮ್ಮ ಜಯಚಂದ್ರ ಸಾಹೇಬ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ದೇವ್ರು ಕೊಡಲಿ, ಅವ್ರಿಗೆ ಬೇಗ ಮಂತ್ರಿ ಸ್ಥಾನ ಸಿಗಲಿ ಎಂದು ನಿಮ್ಮ ಎಲ್ಲರ ಮುಖಾಂತರ ನಮಸ್ಕಾರ ಮಾಡ್ತೀನಿ.
ಸರ್, ಮೊನ್ನೆ ಒಂದು ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ರಿ ನೀವು ಸಹ, ಇವರು ಯಾರು ಜಯಚಂದ್ರ ಅವರು, ಅವ್ರಿಗೆ ಹುಷಾರಿರ್ಲಿಲ್ಲ, ನೀವು ವಿಡಿಯೋ ಕಾಲ್ ಮಾಡಿಸಿ ಆ ನೀರು ಎಲ್ಲ ತೋರಿಸಿದ್ರಿ, ಅವ್ರು ಏನಂದ್ರು ಅವಾಗ?
ಹಾಂ ಸರ್. ಸರ್ ಅವ್ರಿಗೆ ನೀರು ತೋರಿಸಿದ್ರೆ ಮಂದಹಾಸ ಸರ್. ಅವ್ರ ಜ್ವರ, ಚಳಿ, ಕಾಲು ನೋವು, ಬೆನ್ನೋವು ಎಲ್ಲ ಹೊಲ್ಟೋಗ್ಬಿಡುತ್ತೆ ಸರ್. ನಮ್ಮ ಸಾಹೇಬ್ರಿಗೆ ನೀರು ನೋಡಿಬಿಟ್ರೆ ಸಾಕು, ಅವ್ರಿಗೆ ಏನೂ ನಮ್ಮ ಶಿರಾ ತಾಲೂಕಲ್ಲಿ ನೀರು ಬಂದೈತೆ ಅಂದರೆ ಸಾಕು, ಅವ್ರಿಗೆ ಯಾವ ಕಾಯಿಲೆನೂ ಬರೋಲ್ಲ, ಯಾವುದೂ ಇರಲ್ಲ. ಬೆಳಿಗ್ಗೆ ಎದ್ದರೆ ಬ ಸಂಜೆ ಎದ್ದರೆ ಅವ್ರಿಗೆ ಬರೀ ನೀರಿನ ಚಿಂತೆ. ಇವತ್ತು ಹದಿನೆಂಟರ ಹರೆಯದಂತೆ ಹರೆಯ ಯುವಕನಂತೆ ಅವ್ರು ಓಡಾಡ್ಕೊಂಡು ನೀರಿನ ವಿಚಾರ ಯಾರನ್ನ ಫೋನ್ ಮಾಡಿಬಿಟ್ರೆ ಬೇಕಾದ್ರೆ ಬೆಳಿಗ್ಗೆನೇ ಎದ್ದು ಬ ನಾಲ್ಕು ಗಂಟೆಗೆ ಬನ್ನಿ ಅಂದರೂ ಬರ್ತಾರೆ, ಅವ್ರಿಗೆ ನಿದ್ದೆ ಬರೋಲ್ಲ. ಆ ಥರ ನಾನು ನೀರಿನ ವಿಚಾರದಾಗ ಮಾತ್ರ ನಮ್ಮ ಸಾಹೇಬ್ರು ಅಂದರೆ ನೀರಾವರಿ ಅಂದರೆ ಜಯಚಂದ್ರ ಸಾಹೇಬರು, ಜಯಚಂದ್ರ ಸಾಹೇಬರು ಅಂದರು ನೀರಾವರಿ ಸರ್.
ನನ್ನ ಹೆಸರು ಶಶಿಧರ್ ಅಂತ.
ಯಾವ ಊರಣ್ಣ?
ಇಲ್ಲಾರ ನಾವೇ ನಾರಾಯಣಪುರದವ್ರೆ ನಾವು.
ಅಣ್ಣ, ಹೆಂಗಿತ್ತಿದು ವಾತಾವರಣ ಅವಾಗ ಇಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ?
ಈಗ ಅವಾಗಿಂದ ಹೇಳಿದ್ರೆ ಮಳೆ ತೆಗೆದು ಗುಂಡಿ ಬಿದ್ದು ಇಲ್ಲಿ ಗಾಡಿ ಮನುಷ್ಯರು ಓಡಾಡಕ್ಕೆ ಆಗ್ತಿರ್ಲಿಲ್ಲ. ಇದು ಚೆಕ್ ಡ್ಯಾಮ್ ಇಲ್ದಿದ್ರೆ ಹೆಂಗಿತ್ತು, ಭಾರಿ ಕಷ್ಟ ಆಗಿತ್ತು.
ಹೆಣ್ಮಕ್ಳು ಈ ಬಾಂಡಿರು ಬಸ್ ಹಾಂ,
ನೀರು ಬಂದ್ರೆ ನಾವು ಇಲ್ಲ ತಾವರೆಕೆರೆಗೆ ಹೋಗಿ ಬರ್ಬೇಕಾಯ್ತು, ಈ ಕಡೆಗೆ ಬರ್ಬೇಕು ಅಂದ್ರೆ.
ಈಗೆಲ್ಲ ಅನುಕೂಲ ತುಂಬ ಚೆನ್ನಾಗಿ.
ಹ್ಞೂ, ಇದು ಅನುಕೂಲ ಅಲ್ವಾ ಮತ್ತೆ, ಕಣ್ಣೆದುರಿಗೆ ಕಾಣ್ತೈತಲ್ಲ.
ಹಾಂ ಹಾಂ.
ಹ್ಞೂ,
ಈಗ ಎಷ್ಟು ದೂರ ನಿಂತ್ಕೊಳ್ಳುತ್ತೆ ನೀರಿದು?
ಇದು ಎರಡು ಕಿಲೋಮೀಟ್ರ್ ನಿಂತ್ಕೊಂಬತ್ತೆ.
ಆಗುತ್ತೆ ಎಲ್ಲ ಈ ಕಡೆ ಬೋರ್ಗಳೆಲ್ಲ ಬಾವಿ ಎಲ್ಲ.
ಹ್ಞೂ, ಬೋರ್ಗಳಿಗೂ ಶೇಪು, ಇಲ್ಲಿ ತೊರೆಗಡ್ಡೆಗೆ ಅಕ್ಕಪಕ್ಕ ಇರೋವೆಲ್ಲ ಓಡ್ತಾವಲ್ಲ ಮೋಟ್ರುಗಳು.
ಹಾಂ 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 ಹಾಂ.
ನಿನ್ನೆ ಫುಟ್ಬಾಲ್ ಎಸ್ತಾರೆ, ನೀರು ಹೊಡ್ಕೊಬೋದು ಅಷ್ಟೇ.
ಇದೆಲ್ಲ ತೋಟ ತುಟ್ಟಿ ಎಲ್ಲ ತುಂಬ ಕಟ್ಟಿದ್ದಾರೆ ಇವಾಗ.
ಹ್ಞೂ, ಕಟ್ಟಿದ್ದಾರೆ. ಇದು ಇಪ್ಪ ಹತ್ತೊಂಬತ್ತರ ಸ್ಟಾರ್ಟ್ ಮಾಡಿರು, ಇಪ್ಪತ್ತಕ್ಕೆ ಮುಗೀತು.
ಹಾಂ,
ಇಪ್ಪತ್ತೊಂದರದಲ್ಲೂ ತುಂಬತಲೇ ಐತೆ.
ತುಂಬ್ತಾನೆ ಇದೆ.
ಹ್ಞೂ,
ಅದು ಸ್ಟಾಪ್ ಆಗೇ ಇಲ್ಲ, ಅವಾಗ ತುಂಬ ತುಂಬುತ್ತು ಹರಿಯುತ್ತೆ.
ಹರಿತಾ ಐತೆ. ಅದೇ ಈ ಹೇಮಾವತಿ ನೀರು ಬರೋದಿದ್ದಲ್ಲೇ ಹರಿತಾ ಇರೋದು, ಮಳೆ ನೀರು ಬಂದೇನು ತುಂಬಿಲ್ಲ.
ಹಾಂ ಹಾಂ ಹಾಂ. ಹೇಮಾವತಿ ನೀರಿಂದ.
ಹ್ಞೂ, ಹೇಮಾವತಿ ನೀರಿನಿದ್ದಲ್ಲೇ ತುಂಬ್ತಾ ಇರೋದು.
ಈಗ ಅವ್ರ ಯೋಜನೆ ದೂರದೃಷ್ಟಿ ಬಗ್ಗೆ ಏನು ಹೇಳ್ತೀರಾ ನೀವು ಸಾಹೇಬ್ರ ಬಗ್ಗೆ?
ಯಾವ ದೂರದೃಷ್ಟಿ ಇಕ್ಕೊಂಡ ನಮ್ಮ ತಾಲೂಕ್ನಾಗ ಇಷ್ಟೊಂದು ಚೆಕ್ ಡ್ಯಾಮ್ ಮಾಡಿರೋದು.
ಹಾಂ ಹಾಂ.
ಅಂತರ್ಜಲ ಮ್ಯಾಕ್ ಬರಲಿ ಅಂತಲ್ಲ, ರೈತರಿಗೆ ಅನುಕೂಲ ಆಗಲಿ ಅಂತ. ಇಲ್ದಿದ್ರೆ ಈ ವರ್ಷ ನಾವು ನೀರು ಎಲ್ಲಿ ಹೊಡೆಯೋಕ್ಕೆ ಆಗ್ತಿರ್ ಇರ್ತಿರ್ಲಿಲ್ವಲ್ಲ, ಸೇಪೇಜ್ ನೀರು ಬಿಟ್ಟಿರೋದ್ರಲ್ಲೇ ಸೇಪೇಜ್ ಆಗಿರೋದು.
ಏಳೆಂಟು ತಿಂಗಳ ಮೇಲಾಯ್ತು ಮಳೆ ಬಂದೇ ಇಲ್ಲ ಶಿರಾಗಿ.
ಬಂದೇ ಇಲ್ಲ, ಬಂದೇ ಇಲ್ಲ. ಅಲ್ಲಿ ಇದು ಫುಲ್ ಡ್ರೈ ಆಗಿತ್ತಲ್ಲ, ನೀರೇ ಇರಲಿಲ್ವಲ್ಲ. ಈಗ ಮೊನ್ನೆ ಬಂದಿರೋದೆಲ್ಲ ತುಂಬಿರೋದು ಇದು.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.